ದರ್ಶನ್ ಮೊನ್ನೆ ಬೇಲ್ ಆಗೈತೆ, ಹೈಕೋರ್ಟ್ ಹಾಕೋರ ಸುಪ್ರೀಂ ಕೋರ್ಟ್ ಹಾಕೋರ ನೋಡೋಣ. ಜನಕ್ಕೆ ಇದು ಬೇಕು. ಚೆನ್ನಾಗಿಲ್ಲ ಅನ್ನೋ ಬಡ್ಡಿ ಮಕ್ಕಳೆಲ್ಲ ಜಸ್ಟ್ ಪಾಸ್ಗಳು, ಅವಕ್ಕೆ ಅರ್ಥ ಆಯ್ತಲ್ಲ ಇವು.
ಉಪೇಂದ್ರ ಗಿಮಿಕ್ ಮಾಡ್ತಾರಾ? ಅವರ ನಿರ್ದೇಶನದ ಶೈಲಿನೇ ಅದೇನಾ? ಸಿನಿಪ್ರಿಯರಿಗೆ ಈ ಬಗ್ಗೆ ಗೊಂದಲ ಇರಬಹುದು. ಆದರೆ ರಿಯಲ್ ಸ್ಟಾರ್ಗೆ ಈ ಸಿನಿಮಾ ಮೂಲಕ ಏನು ಹೇಳಬೇಕು ಅನ್ನೋ ಕ್ಲಾರಿಟಿ ಅಂತೂ ಇದೆ. ಉಪೇಂದ್ರ ನಿರ್ದೇಶಿಸಿದ ಯುಐ ಮೇಲೆ ಬಹಳಷ್ಟು ನಿರೀಕ್ಷೆಯನ್ನ ಇಟ್ಟುಕೊಂಡು ಅಭಿಮಾನಿಗಳು ಕಾದು ಕೂತಿದ್ರು. ಈ ಬಾರಿ ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ ಅದ್ಯಾವ ಮಟ್ಟಿಗೆ ಜಾದು ಮಾಡುತ್ತೆ ಅನ್ನೋದನ್ನ ನೋಡೋದಕ್ಕೆ ತುದಿಗಾಲಲ್ಲಿ ನಿಂತಿದ್ರು. ಯುಐ ಅಂದುಕೊಂಡಂತೆ ಗ್ರ್ಯಾಂಡ್ ಆಗಿ ರಿಲೀಸ್ ಆಯಿತು. ಉಪ್ಪಿಯನ್ನ ಎರಡೆರಡು ಅವತಾರದಲ್ಲಿ ನೋಡಿ ಕೆಲವರು ಕನ್ಫ್ಯೂಸ್ ಆಗಿದ್ದಾರೆ, ಮತ್ತೆ ಕೆಲವರು ಅರ್ಥನೇ ಆಗದೆ ಮನೆ ಕಡೆಗೆ ಹೋಗಿದ್ದಾರೆ. ಅಲ್ಲಿಗೆ ಈ ಸಿನಿಮಾದ ಕತೆ ಏನು ಎಂಬುದು ಸಾಕಷ್ಟು ಮಂದಿ ಭವಿಷ್ಯ ನುಡಿಯುವುದಕ್ಕೆ ಆರಂಭಿಸಿದ್ರು. ಎರಡನೇ ದಿನ ಕಲೆಕ್ಷನ್ನಲ್ಲಿ ಹಿಂದೆ ಬೀಳುತ್ತೆ ಅನ್ನೋ ಮಾತುಗಳು ಕೇಳಿದ್ವು. ಉಪೇಂದ್ರ ನಿರ್ದೇಶನದ ಸಿನಿಮಾ ಯುಐ ಎರಡನೇ ದಿನ ಚಮತ್ಕಾರ ಮಾಡಿದೆ. ಎರಡನೇ ದಿನವೂ ಸಿನಿಮಾದ ಕಲೆಕ್ಷನ್ನಲ್ಲಿ ಹಿಂದೆ ಬಿದ್ದಿಲ್ಲ. uppi ಸಿನಿಮಾದಲ್ಲಿ ಫೋಕಸ್ ಅಂದಿದ್ದೇ ತಡ ಯುವಕರು ಎರಡೆರಡು ಬಾರಿ ಸಿನಿಮಾ ನೋಡ್ತಿದ್ದಾರೆ ಅಂತ ಅನಿಸುತ್ತಿದೆ. ಎರಡನೇ ದಿನ ಬಾಕ್ಸ್ ಆಫೀಸ್ನಲ್ಲಿ ಈ ಸಿನಿಮಾಗೆ ರೆಸ್ಪಾನ್ಸ್ ಚೆನ್ನಾಗಿದೆ. ಮಿಶ್ರ ಪ್ರತಿಕ್ರಿಯೆ ನಡುವೆಯೂ ಗಳಿಕೆ ಚೆನ್ನಾಗಿದೆ. ಹಾಗಾದ್ರೆ ಎರಡನೇ ದಿನದ ಕಲೆಕ್ಷನ್ ಎಷ್ಟು ಅನ್ನೋದನ್ನ ನೋಡೋದಾದ್ರೆ, real star Upendra U I cinema ಎರಡನೇ ದಿನವೂ ಪ್ರತಿಕ್ರಿಯೆ ಉತ್ತಮವಾಗಿದೆ. ಜನರು ಥಿಯೇಟರ್ಗೆ ಬಂದು ಸಿನಿಮಾವನ್ನ ನೋಡ್ತಿದ್ದಾರೆ. ಮೊದಲ ದಿನ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದ್ದರೂ ಎರಡನೇ ದಿನ ಕಲೆಕ್ಷನ್ನಲ್ಲಿ ಹೇಳಿಕೊಳ್ಳುವಂತಹ ಏನು ಡ್ರಾಪ್ ಆಗಿಲ್ಲ. ಸಂಜೆ ಹಾಗೂ ನೈಟ್ ಶೋಗಳಿಗೆ ಹೆಚ್ಚು ರೆಸ್ಪಾನ್ಸ್ ಸಿಕ್ಕಿದೆ. ಎರಡನೇ ದಿನ ಈ ಸಿನಿಮಾ ಗಳಿಸಿದ್ದು ಆರು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿ. ಹೆಚ್ಚು ಕಡಿಮೆ ಮೊದಲ ದಿನದಷ್ಟೇ ಎರಡನೇ ದಿನವೂ ಕಲೆಕ್ಷನ್ ಆಗಿದೆ. uppi ಈ ಬಾರಿ ಕೆಲವು ಗಂಭೀರ ವಿಷಯಗಳನ್ನ ಫಿಲಾಸಫಿಕಲ್ ಆಗಿ ಹೇಳುವುದಕ್ಕೆ ಹೊರಟಿದ್ರು. ಅದು ಕೆಲವರ ತಲೆಗೆ ಹೊಕ್ಕಿದೆ, ಮತ್ತೆ ಕೆಲವರಿಗೆ ತಲೆ ಬುಡನೂ ಅರ್ಥ ಆಗಿಲ್ಲ. uppi ಸಿನಿಮಾಗಳ ಗೀಳು ಬೆಳೆಸಿಕೊಂಡವರು ಎರಡೆರಡು ಬಾರಿ ಸಿನಿಮಾವನ್ನ ನೋಡಿದ್ದಾರೆ. ಶುಕ್ರವಾರದ ರಿವ್ಯೂ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಸಿನಿಮಾ ನೋಡಿದವರು ಇದ್ದಾರೆ. ಇನ್ನು ಒಟ್ಟು ಎರಡು ದಿನದ ಕಲೆಕ್ಷನ್ ಬಗ್ಗೆ ನೋಡೋದಾದ್ರೆ, ಮೊದಲ ದಿನ ಆರು ಪಾಯಿಂಟ್ ತೊಂಬತ್ತೈದು ಕೋಟಿ ರೂಪಾಯಿ, ಎರಡನೇ ದಿನ ಆರು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿ, ಒಟ್ಟು ಹದಿಮೂರು ಪಾಯಿಂಟ್ ನಲವತ್ತೈದು ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ. ಇನ್ನು ಭಾನುವಾರ ಈ ಸಿನಿಮಾಗೆ ಸಕ್ಸಸ್ ತುಂಬಾನೇ ಮುಖ್ಯ. ವೀಕೆಂಡ್ ನಲ್ಲಿ ಭರ್ಜರಿ ಕಲೆಕ್ಷನ್ ಆಗಬೇಕು. ಮೂರನೇ ದಿನ ಕಮ್ಮಿ ಅಂದ್ರೂ ಹತ್ತು ಕೋಟಿ ರೂಪಾಯಿಯನ್ನಾದರೂ ಕಲೆಕ್ಷನ್ ಮಾಡಲೇಬೇಕು. ಆಗ ಸಿನಿಮಾದ ಕಲೆಕ್ಷನ್ ಇಪ್ಪತ್ತೈದು ಕೋಟಿ ರೂಪಾಯಿ ಸಮೀಪ ಬರಬಹುದು. ಈ ವರ್ಷ ಕೊನೆಯಾಗಿರೋದ್ರಿಂದ ಜನರು ಯಾವ ಮೂಡ್ನಲ್ಲಿ ಇದ್ದಾರೋ ಅನ್ನೋದು ಗೊತ್ತಿಲ್ಲ. ಹಾಲಿಡೇ ಮೂಡ್ನಲ್ಲಿ ಇದ್ರೆ ಕಲೆಕ್ಷನ್ ಮತ್ತೆ ಡ್ರಾಪ್ ಆಗುತ್ತೆ. ಇನ್ನು ಯುಐ ಸಿನಿಮಾ ಬಿಡುಗಡೆಯಾಗಿ ಇನ್ನೇನು ಐದು ದಿನ ಆಗಿದೆ ಅನ್ನುವಾಗಲೇ Kichcha Sudeep cinema Max release ಆಗುತ್ತೆ. ಮೊದಲ ನಾಲ್ಕೈದು ದಿನ ಆ ಸಿನಿಮಾ ಹವಾ ಇದ್ದೇ ಇರುತ್ತೆ. ಆಗ ಜನರು ಯುಐ ಬಿಟ್ಟು ಮ್ಯಾಕ್ಸ್ ಕಡೆಗೆ ವಾಲುವ ಸಾಧ್ಯತೆ ಇದೆ. ಒಂದು ವೇಳೆ ಮ್ಯಾಕ್ಸ್ ಕೂಡ ನಿರಾಸೆ ಮಾಡಿದ್ರೆ ಯುಐಗೆ ಲಾಭ ಆಗುತ್ತಾ ಅನ್ನೋ ಅನುಮಾನ ಕೂಡ ಇದೆ.